ಇತ್ತ ಡ್ರೋನ್ ಪ್ರತಾಪ್ ಅಡುಗೆ ನೋಡಿ ಕ್ಯಾಕರ್ಸ್ ಹೋಗಿದ್ದಾರೆ ಅವ್ರ ತಾಯಿ ಅಂತಲೂ ಕೂಡ ಹೇಳ್ಬೋದು. ಏನಾಯ್ತು ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆಲ್ಲ ಗೊತ್ತಿರ್ಬೋದು, ಈಗಾಗಲೇ ಡ್ರೋನ್ ಪ್ರತಾಪ್ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮ ಶೋನ ಬಿಟ್ಟೇ ಬಿಟ್ರು. ಹೌದು, ಒಂದೇ ವಾರದ ನಟನೆಗೆ ಸುಸ್ತಾಗಿ ಬಿಟ್ರು ಅಂತ ಹೇಳ್ಬೋದು. ನನ್ನ ಕರೀತ ಸಾಧ್ಯವಿಲ್ಲ ಅಂತ ಹೇಳಿ ಬಿಟ್ರು. ಸದ್ಯ ಈಗ ಡ್ರೋನ್ ಪ್ರತಾಪ್ ನನ್ನಮ್ಮ ಸೂಪರ್ ಸ್ಟಾರ್ ವೇದಿಕೆಗೆ ಬಂದಿದ್ದಾರೆ. ಈ ವೇದಿಕೆಯಲ್ಲಿ ಅಡುಗೆ ಮಾಡುವಂಥ ಟಾಸ್ಕನ್ನು ಕೂಡ ಕೊಟ್ಟಿರ್ತಾರೆ. ಜಾಹ್ನವಿ ಮತ್ತು ಡ್ರೋನ್ ಪ್ರತಾಪ್ ಮತ್ತು ಇನ್ನೊಬ್ಬರು ಹೆಣ್ಮಗಳಿಗೆ ಕೊಟ್ಟಿರ್ತಾರೆ. ಆದರೆ ಅಡುಗೆ ಮಾಡಬೇಕಾದ್ರೆ ಎಲ್ಲ ಎಡವಟ್ಟು, ಬರೀ ಎಡವಟ್ಟುಗಳೇ ಆಗ್ತಿರುತ್ತೆ. ಮುಖಕ್ಕೆಲ್ಲ ಮಸಿ ಮಾಡ್ಕೊಂಡು, ಮುಖಕ್ಕೆಲ್ಲ ಹಿಟ್ಟುಗಳನ್ನು ಮಾಡಿಕೊಂಡು ಭಾಳ ಕಷ್ಟಪಡ್ತಿರ್ತಾರೆ ಇಬ್ಬರು ಕೂಡ, ಡ್ರೋನ್ ಪ್ರತಾಪ್ ಮತ್ತು ಆ ಹೆಣ್ಣು ಮಗಳು. ಇದನ್ನು ನೋಡಿದಂಥ ಸದ್ಯ ಅವರ ತಾಯಿ, ಅಪ್ಪ ನನ್ನ ಜೀವನದಲ್ಲಿ ನನ್ನ ಮಗನ ಮದುವೆ ಮಾಡಿದ್ರೆ ಮಾತ್ರ ಈ ಥರ ಸೊಸೆ ಅಂತೂ ನನಗೆ ಬೇಡ ಕಣಪ್ಪ ಅಂತ ಹೇಳಿ ಹೇಳ್ತಾರೆ. ಅಷ್ಟೇ ಅಲ್ಲ, ಪ್ರತಾಪ್ಗೆ ಇನ್ನಷ್ಟು ಅಡುಗೆ ಮಾಡೋದು ನಾನು ಹೇಳ್ಕೊಡ್ಬೇಕು ಚೆನ್ನಾಗಿ, ಇಲ್ಲ ಅಂತಂದರೆ ಭಾಳ ಕಷ್ಟ ಆಗುತ್ತೆ, ಮುಂದೆ ಅವ್ರ ಹೆಂಡ್ತಿಗೆ ಹೆಂಗೆ ಮಾಡ್ಕೊಡ್ತಾನೆ ಪಾಪ ಅವನು ಅಂತ ಹೇಳಿ ಅವರ ತಾಯಿ ಸಹ ತಾರಮ್ಮನ ಹತ್ರ ಈ ಮಾತನ್ನು ಕೂಡ ಹೇಳ್ತಾರೆ. ಅದಕ್ಕೆ ನನ್ನ ಮಗನಿಗೆ ಇನ್ನಷ್ಟು ಅಡುಗೆ ಕಲಿಸ್ಬೇಕು, ಆಮೇಲೆ ಇವಳಿಗೂ ಹುಡುಗಿಗೂ ಅಡುಗೆ ಬರಲಿಲ್ಲ ಅಂತಂದರೆ ಈ ಥರ ಆಗೋಗುತ್ತೆ. ಇಲ್ಲಿ ಸ್ಕ್ರೀನಲ್ಲಿ ನೋಡಿದ್ದೀರಾ ಟಿವಿಲಿ, ಅದಕ್ಕೂ ದೊಡ್ಡದಾಗುತ್ತೆ ಮನೆ ಅಡುಗೆ ಮನೇಲಿ.